ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ತುಂಬ ರುಚಿಯಾಗಿ ಒಂದು ಮಶ್ರೂಮ್ ಗ್ರೇವಿ ಮಾಡ್ತಾ ಇದ್ದೇನೆ. ಇದರಲ್ಲಿ ನಾನು ಈರುಳ್ಳಿ, ಟೊಮ್ಯಾಟೊ ಏನು ಬಳಸ್ತಾ ಇಲ್ಲ. ಸಿಂಪಲ್ ಆಗಿ ಮಾಡುವಂಥ ಒಂದು ಮಶ್ರೂಮ್ ಗ್ರೇವಿ ರೆಸಿಪಿ. ಚಪಾತಿ ಮತ್ತು ವೈಟ್ ರೈಸಿಗೆ ತುಂಬ ಚೆನ್ನಾಗಿರ್ತದೆ. ಮೊದಲು 2 ದೊಡ್ಡ ಚಮಚ ಎಣ್ಣೆನ ಬಿಸಿ ಮಾಡಿ ಅದರಲ್ಲಿ 1 ಚಮಚ ಜೀರಿಗೆ ಹಾಕಿ ಅದು ಸಿಡಿದ ಮೇಲೆ 1 ಇಂಚು ಗಾತ್ರದ ಚಕ್ಕೆ, 2ರಿಂದ 3 ಲವಂಗ ಹಾಕಿ ಒಂದು ಗೊಂಚಲಾಗುವಷ್ಟು ಪಾಲಕ್ ಎಲೆಗಳನ್ನು ಚೆನ್ನಾಗಿ ತೊಳೆದು ಹಾಕಬೇಕು. ಪಾಲಕ್ ಎಲೆಗಳು ಒಂದೆರಡು ನಿಮಿಷ ಸರಿಯಾಗಿ ಬಾಡಬೇಕು. ಇಲ್ಲೇ ನೀವು ಹಸಿಮೆಣಸನ್ನು ಕೂಡ ಹಾಕ್ಬೋದು. ನಾನು ಡೈರೆಕ್ಟಾಗಿ ರುಬ್ಲಿಕ್ಕೆ ಹಾಕ್ತಾ ಇದ್ದೇನೆ. ಒಂದು 2-3 ನಿಮಿಷ ಇದನ್ನು ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಸರಿಯಾಗಿ ಬಾಡ್ತದೆ. ನಂತರ ಇದನ್ನು ಪೂರ್ತಿ ತಣಿಸಬೇಕು. ಒಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಪೂರ್ತಿ ತಣಿಸ್ಕೊಂಡು ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿ ರುಬ್ಲಿಕ್ಕಿದೆ. ನಾವಿಲ್ಲಿ ಈರುಳ್ಳಿ, ಟೊಮ್ಯಾಟೊ ಏನೂ ಬಳಸ್ತಾ ಇಲ್ಲ. ಗ್ರೇವಿ ತುಂಬ ತೆಳ್ಳಗಾಗಬಾರ್ದು ಅಂತ 4 ಗೋಡಂಬಿನ ಒಂದು 5 ನಿಮಿಷ ನೀರಲ್ಲಿ ಹಾಕಿಟ್ಟಿದೆ. ಆ 4 ಗೋಡಂಬಿ ಮತ್ತು 3 ಹಸಿಮೆಣಸಿನಕಾಯಿನ ಇಲ್ಲಿ ರುಬ್ಲಿಕ್ಕೆ ಹಾಕಿದ್ದೇನೆ. ರುಬ್ಲಿಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೊಂಡಿದ್ದೇನೆ. ತುಂಬ ನೀರು ಬೇಕಾಗೋದಿಲ್ಲ. ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಪಾಲಕ್ ಪ್ಯೂರಿ ರೆಡಿ ಆಗ್ತದೆ. ಈ ಪಾಲಕ್ ಪ್ಯೂರಿನ ನಾವು ಗ್ರೇವಿ ಮಾಡುವಾಗ ಹಾಕ್ಕೊಳ್ಬೇಕು. ನೋಡಿ, ನುಣ್ಣಗೆ ಪೇಸ್ಟ್ ರೆಡಿಯಾಗಿದೆ. ಅದೇ ಬಾಣಲೆಗೆ ಮತ್ತೆ ಒಂದು ದೊಡ್ಡ ಚಮಚ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಅದಕ್ಕೆ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ 400 ಗ್ರಾಮ್ ಆಗುವಷ್ಟು ಅಣಬೆ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬಟನ್ ಮಶ್ರೂಮ್ನ ಬಳಸಿರೋದು. ಪ್ರತಿ ಅಣಬೆನ ಅರ್ಧಕ್ಕೆ ಹೆಚ್ಚಿ 2 ಭಾಗ ಮಾಡಿ ಹಾಕಿರೋದು. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೇವಲ 2 ನಿಮಿಷ ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಹಾಗೆ ಬಿಟ್ಟರೆ ಸಾಕು. ಅದರಲ್ಲಿ ನೀರು ಒಡೀತದೆ. ಮಶ್ರೂಮನ್ನು ಅಥವಾ ಅಣಬೆನ ತುಂಬ ಹೊತ್ತು ಬೇಯಿಸಬಾರ್ದು. ಇದೀಗ ನೀರು ಒಡೆದಿದೆ. ಈಗ ಇದಕ್ಕೆ ನಾವು ಗ್ರೇವಿನ ಹಾಕ್ಬೋದು, ಮಸಾಲೆನ ಹಾಕ್ಬೋದು. ಹಾಗೆಯೇ 1.25 ಚಮಚ ಆಗುವಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬಿರೋ ಪಾಲಕ್ ಪ್ಯೂರಿನ ಇದಕ್ಕೆ ಹಾಕ್ಕೊಳ್ಬೇಕು. ನಮಗೆ ಗ್ರೇವಿ ಸ್ಥಿರತೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೋದು. ನೀರು ತುಂಬ ಹಾಕೋದು ಬೇಡ, ಹಾಗಂತ ತುಂಬ ಗಟ್ಟಿ ಸ್ಥಿರತೆಯಲ್ಲಿ ಕೂಡ ಇಡಬಾರ್ದು. ಯಾಕಂದರೆ ನಾವು ರುಬ್ಬುವಾಗ ಗೋಡಂಬಿ ಹಾಕ್ಕೊಂಡಿರೋದ್ರಿಂದ ಇದು ಸ್ವಲ್ಪ ದಪ್ಪ ಸ್ಥಿರತೆಗೆ ತಾನಾಗೆ ಬರ್ತದೆ. ತುಂಬ ಮೈಲ್ಡ್ ಫ್ಲೇವರಲ್ಲಿ ಇರ್ತದೆ, ಇದು ರುಚಿಯಾಗಿ ಇರ್ತದೆ. ಸ್ವಲ್ಪ ನೀರು ಹಾಕಿ ಹದ ಮಾಡ್ಕೊಂಡಿದ್ದೇನೆ. ನಾನಲ್ಲಿ ಸ್ಥಿರತೆನ ಸರಿ ಮಾಡ್ಕೊಂಡಿದ್ದೇನೆ. 3ರಿಂದ 4 ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸಿದರೆ ಸಾಕು. ಪಾಲಕನ ಮೊದಲೇ ಬಿಸಿ ಮಾಡ್ಕೊಂಡಿರೋದು, ಬಾಡಿಸ್ಕೊಂಡಿರೋದು. ಮಶ್ರೂಮ್ ಅಥವಾ ಅಣಬೆ ತುಂಬ ಹೊತ್ತು ತಗೊಳ್ಳೋದಿಲ್ಲ ಬೇಯಲಿಕ್ಕೆ. ಅಲ್ಲದೆ ಅವಶ್ಯಕತೆಗಿಂತ ಜಾಸ್ತಿ ಅಣಬೆನ ಬೇಯಿಸಿದರೆ ತಿನ್ನಲಿಕ್ಕೆ ಅಷ್ಟು ರುಚಿಯಾಗೋದಿಲ್ಲ ಅದು. ಹಾಗೆಯೇ ಕೊನೆಯಲ್ಲಿ 1 ಚಮಚ ಆಗುವಷ್ಟು ಲಿಂಬೆ ರಸನ ಹಿಂಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕೊನೆಯಲ್ಲಿ ಬೇಕಿದ್ರೆ ಫ್ರೆಶ್ ಕ್ರೀಮ್ ಹಾಕ್ಬೋದು ಅಥವಾ ಸ್ವಲ್ಪ ಬೆಣ್ಣೆನೂ ಹಾಕ್ಬೋದು ಬಡಿಸುವಾಗ. ರುಚಿ ರುಚಿಯಾದ palak mushroom gravy ರೆಡಿಯಾಗಿದೆ. ಬಹಳ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಮಾಡಿರುವಂಥದ್ದು. ಚಪಾತಿ ಮತ್ತು ವೈಟ್ ರೈಸ್ ಜೊತೆಗೆಲ್ಲ ತುಂಬಾ ರುಚಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನಿಮ್ಮ ದಿನ ಶುಭವಾಗಿರಲಿ. ಧನ್ಯವಾದಗಳು.